Click on Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ.
ಇನ್ನು ನಿನ್ನಾಸೆ ನಾವಾಡೋ ಮಾತೆಲ್ಲ ಒಂದೇ, ಗುರಿಯೊಂದೇ ಗುರಿಯೊಂದೇ.
ನಮ್ಮಲ್ಲಿ ಎಲ್ಲ ರೀತಿಯ ಒಂದು ವೆಡ್ಡಿಂಗ್ ಪ್ರಾಜೆಕ್ಟ್ ಸಿಗುತ್ತೆ. ನಿಮಗೆ ಬೇಕಾದರೆ ಕೆಳಗಡೆ ನಂಬರ್ ಇರುವ ಒಂದು ನಂಬರಿಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ಅಥವಾ ಕಾಲ್ ಮಾಡಿ. ನಿಮಗೆ ಯಾವ ಪ್ರಾಜೆಕ್ಟ್ ಬೇಕೋ ಆ ಪ್ರಾಜೆಕ್ಟು ನಾವು ಹಾಕುತ್ತೇವೆ. ಲಿಮಿಟೆಡ್ ಪ್ರೈಸ್ ಇರುತ್ತೆ. ಯಾರಿಗೆ ಬೇಕಾದರೂ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. Hello friends, welcome to my YouTube channel. Free video ನೋಡ್ತಿರಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಪಾಸ್ವರ್ಡ್ ಇರುತ್ತೆ. ಕರೆಕ್ಟಾಗಿ ವಿಡಿಯೋ ನೋಡಿದರೆ ನಿಮಗೆ ಪಾಸ್ವರ್ಡ್ ಗೊತ್ತಾಗುತ್ತೆ. ಆ ಪಾಸ್ವರ್ಡನ್ನು ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮಗೆ ಫುಲ್ ಪ್ರಾಜೆಕ್ಟು ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
Hello hi friends, welcome to my YouTube channel. ಮೊದಲಿಗೆ ನೋಡ್ಕೋಬೋದು, ಈ ರೀತಿ ಒಂದು ಫುಲ್ ಪ್ರಾಜೆಕ್ಟ್ ಇರುತ್ತೆ. ನೆಕ್ಸ್ಟು ಯಾವ ರೀತಿ ಇದೊಂದು ಎಡಿಟ್ ಮಾಡ್ಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಪೂರ್ತಿ ಇದು ಬ್ಯಾಕ್ಗ್ರೌಂಡ್ ಇರುತ್ತೆ. ಯಾವುದೇ ರೀತಿಯ ಒಂದು PNG ಇರೋಂಗಿಲ್ಲ, ಈ ರೀತಿ ಇರುತ್ತೆ. ಫಸ್ಟಿಗೆ ಇದನ್ನು ಫೋಟೋವನ್ನು ಮೇಲ್ಗಡೆ ತೊಗೊಂಬನ್ನಿ. ಈ ರೀತಿ ಮೇಲ್ಗಡೆ ಥರನ ಇಲ್ಲಿ ಒಂದು ಇದಕ್ಕೆ ಬರುತ್ತೆ, ಎಫೆಕ್ಟ್ ಕೊಡಿ. ಇದಕ್ಕೆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಎಫೆಕ್ಟ್ ಅಂತ ಬರುತ್ತೆ. ನಂತರ ಇಲ್ಲಿ ಆ್ಯಡ್ ಎಫೆಕ್ಟ್ ಅಂತ ಬರುತ್ತೆ. ನಂತರ ವೈಪ್ ಅಂತ ಬರುತ್ತೆ, ಅದೊಂದು ಕ್ಲಿಕ್ ಮಾಡಿ. ನಂತರ ಇಲ್ಲಿ ವೈಪ್ ಇದೆಯಲ್ಲ, ಅದನ್ನು ನೀವು ಕೆಳಗಡೆ ಆ್ಯಂಗಲ್ ಇದೆಯಲ್ಲ, ಅದನ್ನು ಆ್ಯಂಗಲ್ ಈ ರೀತಿ ಮಾಡಿ. ನಂತರ ಆ್ಯಂಗಲ್ ಈ ರೀತಿ ಮಾಡಿದ ತಕ್ಷಣ ಕೆಳಗಡೆ ಎಂಡ್ ಅಂತ ಇದೆಯಲ್ಲ, ಅದನ್ನು ನೀವು ಈ ರೀತಿ ಮಾಡಿಕೊಡ್ರಿ. ಈ ರೀತಿ ಸೈಡಿಗೆ ಡ್ರ್ಯಾಗ್ ಮಾಡಿ. ಡ್ರ್ಯಾಗ್ ಮಾಡಿದ ತಕ್ಷಣ ಆ್ಯಂಗಲ್ ಇದೆಲ್ಲ ಸೀದಾ ಸ್ಟ್ರೇಟ್ ಮಾಡ್ಕೊಳ್ಳಿ. ನಂತರ ಫೀದರ್ ಕೊಡಿ. ಈ ರೀತಿ ಫೀದರ್ ಕೊಟ್ಟ ಮೇಲೆ ನೋಡ್ಕೋಬೋದು, ಈ ರೀತಿ ಫೀದರ್ ಬರುತ್ತೆ. ನಂತರ ಎಂಡ್ ಇದೆಯಲ್ಲ, ಸ್ವಲ್ಪ ಡ್ರ್ಯಾಗ್ ಮಾಡಿ ಈ ರೀತಿ. ನಂತರ 3 ಡಾಟ್ ಕ್ಲಿಕ್ ಮಾಡಿ ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಬರುತ್ತೆ. ನೋಡ್ಕೋಬೋದು, ಈ ರೀತಿ ಇದೆ. ನಂತರ ಎಫೆಕ್ಟು ವೈಪು, ನಂತರ ನಿಮಗೆ ಕರೆಕ್ಟ್ ಆಗೋ ತನಕ ಈ ರೀತಿ ಮಾಡ್ಕೊಳ್ಳಿ. ನಂತರ ಆ್ಯಂಗಲ್ ಇದೆಲ್ಲ ಕರೆಕ್ಟಾಗಿ ಸ್ಟ್ರೇಟ್ ಮಾಡ್ಕೊಳ್ಳಿ. ಈ ರೀತಿ ಎಡಿಟಿಂಗ್ ಆಗುತ್ತೆ. ನಂತರ ಗ್ರೂಪ್ 1 ಇದೆಯಲ್ಲ, ಇಲ್ಲಿ ಟೆಸ್ಟ್ ಕೂಡ ನೀವು ಎಡಿಟ್ ಮಾಡ್ಕೋಬೋದು. ವಿವಾಹ ಮುಹೂರ್ತ ಅಂತ ಇದೆಯಲ್ಲ, ಅದನ್ನು ಎಡಿಟ್ ಮಾಡ್ಕೊಳ್ಳಿ. ನಂತರ ಗ್ರೂಪ್ 1 ಅಂತ ಬರುತ್ತೆ, ಇಲ್ಲಿ ವಿವಾಹ ಸ್ಥಳ ಅಂತ ಇದೆಯಲ್ಲ, ಅದನ್ನು ಕೊಟ್ಟಿರ್ತೇನೆ, ಚೇಂಜ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಲಾಸ್ಟ್ ಒಂದು ಗ್ರೂಪ್ 1 ಇರುತ್ತೆ ನೋಡಿ, ಅಲ್ಲಿ ಗ್ರೂಪ್ 2 ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಅಂತ ಬರುತ್ತೆ. ಇಲ್ಲಿ ಫೋಟೋ ಒಂದು ಗ್ರೂಪಿಗೆ 2 ಫೋಟೋ ಕೂಡ ನೀವು ಎಡಿಟ್ ಮಾಡ್ಕೋಬೋದು. ಸುಮಾರು select all layer, total 5 layer, ಒಂದು ಗ್ರೂಪಿಗೆ 2 ಫೋಟೋ ಅಂದರೆ 5 ಫೋಟೋ 10 ಫೋಟೋ ನೀವು ಇದಕ್ಕೆ ಒಂದು ಎಡಿಟ್ ಮಾಡ್ಕೋಬೇಕು. ನೋಡ್ಕೋಬೋದು, ಈ ರೀತಿ ಇರುತ್ತೆ. ಬ್ಯಾಕ್ಗ್ರೌಂಡ್ ಕೂಡ ನಾನು ರೆಡಿ ಮಾಡಿಕೊಟ್ಟಿರ್ತೇನೆ. ಇದಕ್ಕೆ ಯಾವುದೇ ರೀತಿಯ ಒಂದು PNG ಇರೋಂಗಿಲ್ಲ, ನೀವು ಡೈರೆಕ್ಟಾಗಿ ಫೋಟೋ ಆ್ಯಡ್ ಮಾಡಿ ಅಷ್ಟೇ. ಈ ಒಂದು ವಿಡಿಯೋ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. ಹಾಗೆ ಎಡಿಟಿಂಗ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. Bye friends, thanks for watching.